ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಒಂದು ರುಚಿಯಾದ ಮಟನ್ ಸುಕ್ಕ ಮಾಡುವ. ಈಗ ನಾವು ಸುಕ್ಕಕ್ಕೆ ಮಸಾಲೆ ತೆಗೆಯುವ. ಒಂದು ಪ್ಯಾನ್ ಇಟ್ಟು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕುವ. ಈಗ ಅದಕ್ಕೆ ಒಂದು ಚಕ್ಕೆ, ಒಂದು ಪಲಾವ್ ಎಲೆ, ಒಂದು ಏಲಕ್ಕಿ, ಐದರಿಂದ ಆರು ಕರಿಮೆಣಸು, ಮೂರು ಲವಂಗ ಹಾಕಿ ಅದನ್ನು ನಾವು ಫ್ರೈ ಮಾಡುವ. ಈಗ ನಾವು ಅದಕ್ಕೆ ಕಟ್ ಮಾಡಿದಂತಹ ಒಂದು ಈರುಳ್ಳಿ ಸೇರಿಸುವ. ಅದನ್ನು ಒಂದು ನಿಮಿಷ ಫ್ರೈ ಮಾಡಬೇಕು. ಈಗ ಅದಕ್ಕೆ ನಾವು ಸ್ವಲ್ಪ ಕರಿಬೇವು ಸೊಪ್ಪು ಹಾಗೂ ಆರರಿಂದ ಏಳು ಬೆಳ್ಳುಳ್ಳಿ ಹೆಸಳು ಹಾಕಿ ಅದನ್ನು ಕೂಡ ಸೇರಿಸಿ ಫ್ರೈ ಮಾಡುವ. ಈಗ ಒಂದೂವರೆ ಸ್ಪೂನು ಕೊತ್ತಂಬರಿ ಬೀಜ, ಒಂದು ಸ್ಪೂನು ಜೀರಿಗೆ, ಕಾಲು ಸ್ಪೂನು ಸಾಸಿವೆ, ಕಾಲು ಸ್ಪೂನು ಮೆಂತೆಕಾಳು ಹಾಕಿ ಫ್ರೈ ಮಾಡುವ. ಈಗ ಐದರಿಂದ ಆರು ಬ್ಯಾಡಗಿ ಮೆಣಸು ಹಾಕುವ. ಎಲ್ಲವನ್ನು ಸೇರಿಸಿ ಒಂದು ನಿಮಿಷ ಫ್ರೈ ಮಾಡಿದ ನಂತರ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಬುವ. ಈಗ ನಾನು ಇಲ್ಲಿ ಒಂದು ಬಾಣಲೆ ತಗೊಂಡಿದ್ದೇನೆ, ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೇನೆ. ಈಗ ಅದಕ್ಕೆ ನಾನು ಒಂದು ದೊಡ್ಡ ಕಪ್ಪು ತುರಿದಂತಹ ತೆಂಗಿನಕಾಯಿ ಹಾಗೂ ಅರ್ಧ ಚಮಚ ಅರಶಿನ ಪುಡಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಅದನ್ನು ನಾವು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಮಿಕ್ಸರ್ ಜಾರಿಗೆ ಹಾಕಿ ಎರಡು ಸಲ ಪಲ್ಸ್ ಮಾಡಿದರೆ ಸಾಕಾಯ್ತಾ. ಈಗ ನಾವು ಒಂದು ಪಾತ್ರೆ ಇಟ್ಟು ಅದಕ್ಕೆ ಮೂರು ಟೇಬಲ್ ಸ್ಪೂನು ಎಣ್ಣೆ ಹಾಕುವ. ಎಣ್ಣೆ ಬಿಸಿಯಾಗುವಾಗ ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿದಂಥ ಈರುಳ್ಳಿ ಹಾಕಿ ಅದನ್ನು ನಾವು ಒಂದು ನಿಮಿಷ ಫ್ರೈ ಮಾಡುವಾಗ ಅದು ಸಾಫ್ಟ್ ಆಗುವವರೆಗೆ. ಈಗ ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಸೇರಿಸಿ ಅದನ್ನು ಕೂಡ ಫ್ರೈ ಮಾಡುವ. ಒಂದು ಇಂಚು ಕಟ್ ಮಾಡಿದಂತಹ ಶುಂಠಿ, ನಾಲ್ಕರಿಂದ ಐದು ಕಾಯಿ ಮೆಣಸು, ಒಂದು ಕಟ್ ಮಾಡಿದಂತಹ ಟೊಮೆಟೊವನ್ನು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಹುರಿಬೇಕು. ಈಗ ನಾವು ಅದಕ್ಕೆ ಕ್ಲೀನ್ ಮಾಡಿಟ್ಟಂತಹ ಕಟ್ ಮಾಡಿಟ್ಟಂತಹ ಮಟನ್ ಪೀಸನ್ನು ಹಾಕುವ. ಮಟನ್ ಪೀಸ್ ಹಾಕಿದ ನಂತರ ಉಂಟಲ್ಲ, ನಾವು ಒಂದು ಎರಡು ನಿಮಿಷ ಹೈ ಫ್ಲೇಮಲ್ಲಿ ಅದನ್ನು ಫ್ರೈ ಮಾಡಬೇಕು. ನಂತರ ನಾವು ಮುಚ್ಚಳ ಮುಚ್ಚಿ ಉಂಟಲ್ಲ, ಅದನ್ನು ಮೀಡಿಯಂ ಫ್ಲೇಮಲ್ಲಿ ಮಟನ್ ಬೇಯುವವರೆಗೆ ಅದನ್ನು ಬೇಯಿಸುವ. ಮಟನ್ ಬೆಂದಿದೆ. ಈಗ ನಾವು ಕಡ್ದಂತಹ ಮಸಾಲವನ್ನು ಸೇರಿಸುವ. ಬೇಕಿದ್ದರೆ ಸ್ವಲ್ಪ ನೀರು ಹಾಕೊಳ್ಳಿ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸುವ. ಉಪ್ಪು ಸೇರಿಸಿದ ನಂತರ ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದ ನಂತರ ಉಂಟಲ್ಲ, ಮುಚ್ಚಳ ಮುಚ್ಚಿ ಒಂದು ಪುನಃ ಹತ್ತು ನಿಮಿಷ ಅದನ್ನು ಬಾಯ್ಲ್ ಮಾಡುವ. ಈಗ ಇದು ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ನಾವು ಇದಕ್ಕೆ ಅರ್ಧ ಲಿಂಬೆಹಣ್ಣಿನ ರಸ ಹಾಕುವ, ಯಾಕಂದರೆ ನಾವು ಕಡಿಯುವಾಗ ಇದಕ್ಕೆ ಹುಳಿ ಹಾಕಲಿಲ್ಲ. ಪುನಃ ಒಳ್ಳೆ ಚೆನ್ನಾಗಿ ಮಿಕ್ಸ್ ಮಾಡುವ. ನಂತರ ನಾವು ಹುರಿದಂತಹ ತೆಂಗಿನಕಾಯಿಯನ್ನು ಸೇರಿಸಿ ಪುನಃ ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನಾವು ಮಿಕ್ಸ್ ಮಾಡಿದ ನಂತರ ಅದರ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸುವ. ಕೊನೆಗೆ ನಾವು ಹೆಚ್ಚಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ನಮ್ಮ ಮಟನ್ ಸುಕ್ಕ ಇಲ್ಲಿ ರೆಡಿ.
ಈ ಮಟನ್ ಸುಕ್ಕ ಉಂಟಲ್ಲ, ರೈಸಿಗೆ, ನೀರು ದೋಸೆಗೆ, ಇಡ್ಲಿಗೆ ಯಾವುದಕ್ಕೂ ಒಳ್ಳೆ ಕಾಂಬಿನೇಷನ್. ನೀವು ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ನಿಮಗೆ ಇವತ್ತಿನ ನನ್ನ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.